ಬನ್ನಿ, ಇಲ್ಲೊಂದು apple ಇದೆ.
ಹಾಂ,
ಅದು apple ಕಿತ್ಕೊಂಡು ಟೇಸ್ಟ್ ಮಾಡೋಣ ಸರ್.
ಓಕೆ, ಟೇಸ್ಟ್ ಮಾಡೋಣ ಅಂತೀರಾ?
ಹಾಂ ಹಾಂ ಹೌದು ಸರ್.
ಓಕೆ, ಅದಾ ಕೊಡಿ.
ಈ ಕಾಶ್ಮೀರಕ್ಕೆ ಹೋದರೆ ನೀವು apple ಗಿಡದ ಮುಂದೆ ನಿಂತ್ಕೊಂಡು ಆ ಫೋಟೋ ತೆಗೆಸ್ಕೊಳಕ್ಕೆ ದುಡ್ಡು ಕೊಟ್ಬಿಟ್ಟು ಫೋಟೋ ತೆಗೆಸ್ಕೊಂಬಂದಿದ್ದೆ.
ಹಾಂ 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 ಓಕೆ.
ಅದನ್ನು ಇವತ್ತು ನಾವು ಇಲ್ಲೇ ಬೆಳೆದು ಫೋಟೋ ತೆಗೆಸ್ಕೊಳ್ಳೋಣ. ಹಂಗಾರೆ ಹಣ್ಣು ಕೀಳಿ ಸರ್, ಕಿತ್ತಿ ನಾನು ಟೇಸ್ಟ್ ಮಾಡೋಣ.
ಅಲ್ಲ ನೀವು ಕಾಶ್ಮೀರಕ್ಕೆ ಹೋಗಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ದುಡ್ಡು ಕೊಟ್ಟಿದ್ದೀರಾ.
ಹಾಂ ಹೌದೌದು ಹೌದು, ಕರ್ನಾಟಕದಲ್ಲಿ, ನಮ್ಮ ರಾಜ್ಯದಲ್ಲಿ.
ನಾನಿಲ್ಲಿ ನಮ್ಮ ಕರ್ನಾಟಕದಲ್ಲೇ, ಅದು ನೀವು ಬೆಳೆದಿರೋ ನಮ್ಮ ರಾಜ್ಯದಲ್ಲಿ ನಿಮ್ಮ ತೋಟದಲ್ಲಿ apple ಕಿತ್ಕೊಂಡು ತಿಂತಾ ಇದ್ದೀವಿ, ಕಾಸು ಕೊಡದೆ.
ಹೌದು ಹೌದು ಹೌದು.
ತಿನ್ನೋಣ ಇರಿ ಸರ್.
ಆಯಿತು, ನೀವು ಹೈಟ್ ಇದ್ದೀರಿ,
ಅಲ್ಲ ಇನ್ನೂ ಹೈಟ್ ಇದೆಯಲ್ಲ ಸರ್, ಇನ್ನೂ 3 ಅಡಿ ಐತೆ.
ಪರವಾಗಿಲ್ಲ, ಬಗ್ಸಿ, ಏನು ತೊಂದರೆ ಇಲ್ಲ. ಬೆಂಡ್ ಮಾಡಿ. ಇಲ್ಲ ಸರ್, ಬೆಂಡ್ ಮಾಡಿ, ಆಗುತ್ತೆ ಆಗುತ್ತೆ ಆಗುತ್ತೆ, ಏನು ತೊಂದರೆ ಇಲ್ಲ, ಮುರಿಯಲ್ಲ, ಬೆಂಡ್ ಮಾಡಿ.
ಬೆಂಡ್ ಮಾಡಲಾ?
ತುಂಬ ಹಾರ್ಡಿ ಪ್ಲಾಂಟ್ ಸರ್ ಅದು, ಏನಾಗಲ್ಲ. ಹಾಂ, ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ. ಹಾಂ, ಗುಡ್. ಇಲ್ಲ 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 ಇದೆ ಇಲ್ಲಿದೆ ಇಲ್ಲಿದೆ. ಹಾಂ ನೋಡಿ.
apple ಮರದಿಂದ apple ಕಿತ್ತಿರೋದು ಇದೇ ಫಸ್ಟು.
ಹಾಂ
ಸೇಬೆ ಮರದಿಂದ ಸೇಬೆ ಕಿತ್ತಿದ್ದೀವಿ, apple ಮರದಿಂದ apple ಕಿತ್ತಿರೋದು ಇದೇ ಫಸ್ಟು.
ಹಾಂ, ಅದು ಕಾಶ್ಮೀರ apple.
Kashmir apple.
ಹಾಂ, ಟೇಸ್ಟ್ ಮಾಡಿ ಸರ್.
ಚಾಕು ಇದೆ ಸರ್?
ಚಾಕು ಬೇಡ, ಹಂಗೆ ತಿನ್ನಿ ಸರ್.
ಇಲ್ಲ ಸರ್, ಇಬ್ಬರು ತಿನ್ನೋಣ.
ಇರಲಿ, ತಿನ್ನಿ ಸರ್ ನೀವು, ನಾನು ತಿಂತೀನಿ, ನಾನು ತಿಂದಿದ್ದೀನಿ ತುಂಬ. ನೀವು ತಿನ್ನಿ, ತಿಂದು ಹೇಗಿದೆ ಅಂತ ಹೇಳಿ ಟೇಸ್ಟ್.
ಅಂದರೆ ಇನ್ನೂ ಹಣ್ಣಾಗಬೇಕಿತ್ತಲ್ವ ಇದು?
ಇನ್ನೂ ಹಣ್ಣಾಗ್ಬೇಕು ಸರ್.
ಹೋಗೋಗ್ರು ಇದೆ ಕಾಯಿ ಮತ್ತು ಹಣ್ಣಾಗ್ತಾ ಇರೋವಂಥ ಒಂದು ಹಂತಕ್ಕೆ ಹೋಗ್ಬೇಕಲ್ಲ, ಆ ಒಂದು ಟೇಸ್ಟ್ ಇದೆ.
ಹೌದು ಹೌದೌದು ಹೌದು ಹೌದು. ಅಲ್ಲ, ಇದು ಏನಂದರೆ apple ಏನಾಗುತ್ತೆ, ನಮಗೆ ಅಲ್ಲಿಂದ ಕಾಶ್ಮೀರದಿಂದ ಬರೋದೇನಿದೆಯಲ್ಲ, ಟ್ರಾನ್ಸ್ಪೋರ್ಟೇಷನ್ನೇ ಬಂದು ತಿಂಗ್ಳುಗಟ್ಟಲೆ ಬೇಕು ಕಿತ್ತ ಮೇಲೆ.
ಹ್ಞೂ ಓಕೆ. ಹಾಂ ಹ್ಞೂ
ಹಂಗಾಗಿ ಅದು ತುಂಬ ಹಳೇದು, ಒಂದು ತಿಂಗ್ಳುಗಟ್ಟಲೆ, 2 ತಿಂಗಳು 3 ತಿಂಗಳದು ನಾವು ತಿನ್ನೋದು.
ಹ್ಞೂ
ಹಂಗಾಗಿ ನಿಮ್ಗೆ ಅದು ಹಣ್ಣು ರೈಪ್ ಆಗಿರುತ್ತೆ. ಇದು ಇಷ್ಟು ಫ್ರೆಶ್ಶು, ನೀವು ಇದೇ ಫಸ್ಟು ನೀವು ತಿಂದಿರೋದು ಗಿಡದಿಂದ, ಹಂಗಾಗಿ ಇಷ್ಟು ಟೇಸ್ಟ್ ಇರುತ್ತೆ.
ಈ ಹೌದೌದು, <laughs> ಗಿಡದಿಂದ ಕಿತ್ತಿ ಇದೆ ಫಸ್ಟ್ ತಿಂತಾ ಇರೋದು.
ಹೌದೌದು, ಹ್ಞೂ ಹೌದೌದು.
ವ್ಯಾಕ್ಸ್ ಹಾಕಿರೋದು ತಿಂತಾ ಇದ್ದು ಮೇಣ.
ಇದೇನಿಲ್ಲ ಸರ್, ಯಾವ ಪೆಸ್ಟಿಸೈಡ್ಸು ಇಲ್ಲ, ಯಾವ ಗೊಬ್ಬರನೂ ಇಲ್ಲ, ಔಷಧಿನೂ ಇಲ್ಲ.
ಹಾಂ,
ನೀವು ಆರಾಮಾಗಿ ತಿನ್ನಿ.
ಮೇಣ ಹಾಕಿ ನಂತರ ಸೇಬನ ಕೊಡ್ತಾರೆ, ಚೆನ್ನಾಗಿದೆ ಫ್ರೆಶ್ ಆಗಿದೆ ಅಂತ.
ಹೌದು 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 ಹೌದು
ಮೋಸ ಹೋಗಿ ಅದನ್ನು ತಿಂತಾ ಇದ್ದೋ.
ಹೌದೌದು, ನ್ಯಾಚುರಲ್ ಸರ್ ಇದು.
ಇದೇ ಥರ ನ್ಯಾಚುರಲ್ ಆಗಿ ತಿಂತಾ ಇರೋದು ಇದೇ ಫಸ್ಟ್.
ಹಾಂ ಹೌದೌದು, ನಮ್ಮ ರಾಜ್ಯದಲ್ಲಿ ಬೆಳೆದು ತಿಂತಾರೆ.
ಈಗ ಹೆಂಗಾಯ್ತು ಗೊತ್ತಾ, ಒಂದು ಪಕ್ಷಿ ಹೆಂಗೆ ಫೀಲ್ ಮಾಡುತ್ತೆ ಒಂದು ಹಣ್ಣನ್ನು ತಿಂದು, ಆ ಥರ ಫೀಲ್ ಮಾಡ್ತಾ ಇದ್ದೀನಿ ನಾನು.
ಹ್ಞೂ ಹೌದು ಹೌದೌದು, ಎಸ್ ರಿಯಲಿ.
ಪಕ್ಷಿಗಳು ಮಾತ್ರ ಫೀಲ್ ಮಾಡೋದು, ಮನುಷ್ಯರು ಫೀಲ್ ಮಾಡೋಕ್ಕಾಗಲ್ಲ.
ಹೌದೌದು, ನಿಜ. ಆಗೋದೇ ಇಲ್ಲ ಸರ್, ಅವಕ್ಕೆ ಸಿಗೋದು ಹಣ್ಣು ಫಸ್ಟು.
ಮನುಷ್ಯರು
ಈಲ್ಡಿಂಗ್ ಇದೆ.
ಹಾಂ ಹಾಂ, ಎರಡನೇ ವರ್ಷಕ್ಕೆ ಈಲ್ಡ್ ಬಂದ್ಬಿಡುತ್ತೆ.
ಹೌದು ಸರ್, ಅವ್ರು 2 ವರ್ಷಕ್ಕೆ ಬರುತ್ತೆ.
ಓಕೆ.
ಇಲ್ಲಿದೆ ನೋಡಿ ಸರ್, ಪಕ್ಕದಲ್ಲಿದೆ, ಅದರಲ್ಲೂ ಕಾಯಿದೆ ನೋಡಿ ಸರ್.
ಹಾಂ ಹಾಂ, ನೀವು ಆ ಕಡೆ ಹೋಗಿದಾಗ ಕೆಚ್ಬಿಟ್ಟೆ ಕೊಡೋಮಿಯನ, ಈ ಥರ ಬಂತು.
ಹಾಂ ನೋಡಿ ಸರ್ ಹೇಗಿದೆ ಟೇಸ್ಟ್. ಹೌದು ಹೌದೌದು ಹೌದೌದು.
ಫುಲ್ ಕೆಚ್ಚಿದ್ರೆ ಕ್ಲೀನಾಗಿ ಬರೋದಿಲ್ಲ, ಹೆಂಗೆಂಗೋ ಆಗುತ್ತೆ.
ಇದು ಒಣಗಿಸ್ತಾರಾ?
ಹೌದು ಸರ್, ಡ್ರೈ ಮಾಡ್ತಾರೆ, ಕ್ರಂಚಿಯಾಗಿರುತ್ತೆ.
ಹ್ಞೂ, ಡ್ರೈ ಮಾಡ್ತಾರಾ?
ಈಗ ನಿಮ್ಗೆ ಒಳ್ಳೆ ಮಿಲ್ಕ್ ಹಾಲು ಬರುತ್ತೆ ನೋಡಿ ಸರ್.
ಹ್ಞೂ. ಈಗ ಒಂದು ಸ್ವಲ್ಪ ಎಣ್ಣೆ ಅಂಶ ಇದೆ.
ಅಷ್ಟೇ, ಎಣ್ಣೆ ಅಂಶ ಜಾಸ್ತಿ ಇದೆ.
ಮೋಸ್ಟ್ಲಿ ಇದರಲ್ಲೂ ಎಣ್ಣೆ ತೆಗಿಬೋದು, ಆಯಿಲ್ ತೆಗಿತಾರಲ್ಲ, ಬಾದಾಮ್ ಆಯಿಲ್ ಥರ.
ತೆಗಿತಾರೆ ಸರ್ ಇದರಲ್ಲಿ. ಹೌದು ತೆಗಿತಾರೆ, ಹೌದೌದು ಎಣ್ಣೆ ತೆಗಿತಾರೆ ಸರ್. ಮೆಕಡೊಮ್ಮೆ ಆಯಿಲ್ ತುಂಬಾ ಇದಕ್ಕೆ ಇದರಲ್ಲಿ ಮೌಲ್ಯವರ್ಧನೆ ತುಂಬ ಇದೆ ಸರ್ ಇದು.
ಹ್ಞೂ ಹ್ಞೂ. ಓಕೆ.
ಹ್ಞೂ, ಮೇಜರಾಗಿ ಐಸ್ ಕ್ರೀಮ್ಸು, ಚಾಕ್ಲೇಟ್ಸು ಎಲ್ಲದಕ್ಕೂ ಯೂಸ್ ಮಾಡ್ತಾರೆ.
ಹಾಂ ಹಾಂ. ಓಕೆ. ಹಾಂ ಸರ್.
ಫ್ಯೂಚರಾಗಿ ಅದೇ ಸರ್, ಈಗ ಗೋಡಂಬಿ ಬರ್ಫಿ ಇದೆ, ಬಾದಾಮಿ ಬರ್ಫಿ ಇದೆ, ನೆಕ್ಸ್ಟು ಮೆಕಡೊಮ್ಮೆ ಬರ್ಫಿ ಬರುತ್ತೆ.
ಹ್ಞೂ ಹ್ಞೂ. Okay sir.
ಹ್ಞೂ, ಇಲ್ಲ ಸರ್, ಇದು ಮಾದಾಳ ಅಂತೇಳಿ ಸರ್.
ಇದೇನು ಸರ್ ಇದು? ಕಿರಳಿನಾ? ಅದೇ ಮಾದರ ಫಲ.
ಹಾಂ, ಮಾದಾಳ ಫಲ.
ಓಕೆ.
ಚೆಂಡುಕ ಹೋಮಕ್ಕೆ ಹಾಕ್ತಾರೆ ಸರ್ ಅದು.
ಹಾಂ ಹಾಂ, ಹೌದು.
ಹಾಂ
ಇನ್ನು ಅದೆಲ್ಲ ನೇರಳೆ.
ಹಾಂ, ನೇರಳೆ ಸರ್, ಬಿಳಿ ನೇರಳೆ.
ಹ್ಞೂ ಹ್ಞೂ. ಅಲ್ಲೊಂದು ಗಿಡದಲ್ಲಿ ನೇರಳೆ ಇತ್ತು, ಅದು ಬ್ಲ್ಯಾಕು.
ಹಾಂ, ಬ್ಲ್ಯಾಕ್ ಅದು, ಬ್ಲ್ಯಾಕ್ ಅದು ಥಾಯ್ಲ್ಯಾಂಡ್ ವೆರೈಟಿ ಸರ್ ಅದು.
ಬನ್ನಿ, ಇಲ್ಲಿ ಇದೆ. ಹ್ಞೂ ಹ್ಞೂ.
ಅದು ತುಂಬ ಚೆನ್ನಾಗಿದೆ.
ನೀವೇನಾದ್ರು ಹೇಳಿ ಸರ್.
ಹಾಂ
ವೈಟ್ ಇದು ವಾಟರ್ apple,
ಹಾಂ, ಅದಲ್ಲ ಸರ್, ಇದು ನೇರಳೆ, ಇದು ವೈಟು, ಅದು ವಾಟರ್ apple.
ಇದು ನೇರಳೆ, ಇದು ವಾಟರ್ apple. ತುಂಬ ಹತ್ತತ್ರ ಹಾಕಿದ್ರ ಗಿಡಗಳು.
ಹೌದು, ಇಲ್ಲಿ ಬನ್ನಿ ಸರ್, ಈ ಕಡೆ ಇದೆ ಹಣ್ಣು.
ವೈಟ್ ನೇರಳೆ.
ಹಾಂ, ವೈಟ್ ನೇರಳೆ ಈ ಕಡೆ ಇದೆ ನೋಡಿ ಸರ್, ಮೇಲೆ. ಅದು ಕೆಳಗಡೆ ಸ್ವಲ್ಪ ಹಾಳಾಗಿದೆ, ಮೇಲ್ಗಡೆ ಸಿಗುತ್ತೆ ನೋಡಿ.
ಹಾಂ ಹಾಂ.
ಇನ್ನು ಮೇಲೆ, ಇನ್ನೂ ಮೇಲೆ ಕೈ ಹಾಕಿ. ಹಾಂ, ಅದು ಚೆನ್ನಾಗಿದೆ, ಇನ್ನು ಮೇಲಿಂದ ಚೆನ್ನಾಗಿದೆ ನೋಡಿ ಸರ್.
ತುಂಬ ಚೆನ್ನಾಗಿರುತ್ತೆ ಸರ್ ಇವನ್ನು.
ಹಾಂ, ಹೌದು ಹೌದು, ಅಲ್ಲೇ ಹಾಕಿ ಸರ್, ಅಲ್ಲೇ ಕೈ ಹಾಕಿ, ಮೇಲಿದೆ. ಇನ್ನು ಮೇಲೆ, ಇನ್ನು ಮೇಲೆ. ಹಾಂ, ಅದರಲ್ಲಿ ಇನ್ನು ಮೇಲಿದೆ, ಇನ್ನು ಮೇಲಿದೆ ಪಕ್ಕದಲ್ಲಿ, ಅಲ್ಲೇ ಅಲ್ಲೇ.
ಇನ್ನೊಂದಿದೆಯಾ? ಓ, ಇಲ್ಲಿ
ಹಾಂ,
ಹಣ್ಣಿನ ಗಿಡ, ಹಣ್ಣಿನ ಮರ ಇಲ್ದಿರೋ ತೋಟ ತೋಟನೇ ಇಲ್ಲ ಸರ್.
100%.
ಬರೀ ಅಡಿಕೆ ಬೆಳೆದ್ರೆ ಏನು ತಿಂತೀರಾ ಸರ್?
ಹೌದು
ಈ ಥರ ಹಣ್ಣು ತಿನ್ನೋಕ್ಕಾಗತ್ತಾ?
ಹೌದು, ಮನುಷ್ಯರು, ಪ್ರಾಣಿ, ಪಕ್ಷಿಗಳು.
ಹೌದು.
ಹ್ಞೂ, ಬೆಳಿಗ್ಗೆ ಸಾಯಂಕಾಲ ಅದೆಷ್ಟು ಪಕ್ಷಿಗಳು ಬರ್ತಾವೋ ಗೊತ್ತಿಲ್ಲ.
ಹ್ಞೂ. ಹಾಂ ಹಾಂ.
ಹಾಂ, ತುಂಬ ಪಕ್ಷಿಗಳು ಬರುತ್ತೆ. ತುಂಬ ಚೆನ್ನಾಗಿ ಅವಕ್ಕೊಂದು ಆಹಾರ ಸಿಗುತ್ತಲ್ಲ ಸರ್, ಒಳ್ಳೆಯದು.
ತೆಂಗು ನೀವು ನಾಟಿ ಮಾಡೋಕ್ಕಾ ಇಲ್ಲ ಮಾರಕ್ಕ ಸರ್?
ಇಲ್ಲ ಸರ್, ಮಾರಲಿಕ್ಕೆ. ಇದು ಹೈಬ್ರಿಡ್ T into D ಅಂತೇಳಿ,
ಓಕೆ. ಹ್ಞೂ ಹ್ಞೂ ಹ್ಞೂ. T into D 3 ವರ್ಷಕ್ಕೆ ಏನೋ ಈಲ್ಡ್ ಬರುತ್ತೆ.
T into D. ಹಾಂ, 3.5 ವರ್ಷಕ್ಕೆ ಈಲ್ಡಿಂಗ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಮತ್ತಿದು ಏನಂದರೆ ಎಳ್ನೀರು ಕೊಬ್ಬರಿ ಎರಡಕ್ಕೂ ಆಗುತ್ತೆ.
ಹ್ಞೂ.
ಇದೆಲ್ಲ ಮೆಕಡೋಮಿಯಾ ಸರ್.
ಓಕೆ. ಈಗ ಈ ಗಿಡಗಳನ್ನೆಲ್ಲ ಇಷ್ಟೊಂದು ಗಿಡ ಇದೆ, 8 ಎಕರೆಲಿ ಎಷ್ಟು ಗಿಡ ಇರ್ಬೋದು ಸರ್?
ಹಾಂ, ಹ್ಞೂ, ಇದರಲ್ಲಿ ಈಗ ಸುಮಾರು 5800 ಗಿಡ ಇದೆ ಸರ್.
5800 ಗಿಡಕ್ಕೆ ನೀವು ನೀರು ಒದಗಿಸೋದೇ ತುಂಬ ಕಷ್ಟ.
ಕಷ್ಟ ಆಗಿದೆ ಸರ್ ಈಗ.
ಇನ್ನು ಗೊಬ್ಬರ ಹೆಂಗೆ ಒದಗಿಸ್ತೀರಾ? ಯಾವ ರೀತಿ ಒದಗಿಸ್ತೀರಾ? ಕೆಮಿಕಲ್ಲಾ ಇಲ್ಲ ಆರ್ಗ್ಯಾನಿಕಾ?
ಹಾಂ, ಇಲ್ಲ, ಸದ್ಯಕ್ಕೆ ಈಗ ಆರ್ಗ್ಯಾನಿಕ್ಕೇ ಮಾಡ್ತಾಯಿದ್ವಿ ಸರ್.
ಹಾಂ ಹಾಂ.
ಅಂದರೆ ಇನ್ನೂ ಗಿಡ ಚಿಕ್ಕದಿದೆ, ಮುಂದಕ್ಕೆ ಇದು ಮಾಡಬೇಕು.
ಓಕೆ
ಇಲ್ಲಿ ಈಗ ಮೆಕಡೋಮಿಯಾ ಒಂದು ಈಲ್ಡಿಂಗ್ ಇದೆ, ಅದನ್ನು ನೋಡೋಣ ಬನ್ನಿ.
ಓಕೆ.
ಅಲ್ಲೇ ನೋಡಿ ಸರ್, ಅಲ್ಲೇ ಇದೆ ಈಲ್ಡಿಂಗ್.
ಹ್ಞೂ ಹ್ಞೂ ಓಕೆ.
ಈಲ್ಡಿಂಗ್ ಇದೆ.
ಅಲ್ಲ ಸರ್, ಏನಿದು ಗ್ರಾಫ್ಟ್ ಮಾಡಿದ್ದೀರಾ?
ಇದು ಗ್ರಾಫ್ಟ್ ಮಾಡಿದ್ವಿ ಸರ್. ಇದು ಇಲ್ಲ, ಇದು ಅಪ್ರೋಚ್ ಸರ್ ಇದು.
ಕಣ್ಕಸಿನ ಏನಿದು? ಅಪ್ರೋಚ್.
ಹಾಂ, ಇದಕ್ಕೆ ಹಪ್ಪುಗೆ ಕಸಿ ಅಂತಾರೆ ಮತ್ತು ಅಪ್ರೋಚ್ ಅಂತಾರೆ.
ಓಕೆ. ಹ್ಞೂ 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 ಓಕೆ.
ಅಂದರೆ ಗಿಡಕ್ಕೆ ಸಮೀಪಕ್ಕೇ ಬೀಜದ ಗಿಡ ತೊಗೊಂಡೋಗಿ ಮಾಡಿರೋ ಸರ್ ಇದು.
ಹ್ಞೂ ಹ್ಞೂ ಬೀಜದ ಗಿಡ ಕಟ್ ಮಾಡಿ ನಾರ್ಮಲ್ ಇಲ್ಲಿರುತ್ತಲ್ಲ ಗಿಡ ಕಡ್ಡಿ
ಹಾಂ ಹೌದು, ಅದಕ್ಕೆ ಗ್ರಾಫ್ಟ್ ಮಾಡ್ತೀವಿ ಸರ್.
ಗ್ರಾಫ್ಟ್ ಮಾಡಿರೋದು.
ಹಾಂ, ಇದು ನೋಡಿ ಸರ್, ಇದೆಲ್ಲ
ಅದೆಲ್ಲ ಕಟ್ ಮಾಡ್ಬೋದಿತ್ತಲ್ಲ, ಕಟ್ ಭೂಮಿ ಮೇಲೆ ಇಡ್ಬೋದಿತ್ತಲ್ಲ.
ಭೂಮಿ ಮೇಲೆ ಇಡಲಿಕ್ಕಿಲ್ಲ ಸರ್, ಅದು ಅದ್ರ ಜೊತೆ ಇರುತ್ತೆ. ಈಗ ಎರಡಕ್ಕೂ ಅಂಟ್ಕೊಂಡಿದೆ ಸರ್ ಅದು.
ಹ್ಞೂ ಹೌದು.
ಅಪ್ರೋಚ್ ಅಂದರೆ ಹಿಂಗೆ, ಅದು ಸೆಟ್ಟಾದಮೇಲೆ ನಾವು ಬೇರ್ಪಡಿಸ್ತೀವಿ, ಆಮೇಲೆ ಕಟ್ ಮಾಡಬೇಕು.
ಹಾಂ ಹೌದಾ? ಹಾಂ ಹಾಂ.
ಇವಾಗ ಕಟ್ ಮಾಡ್ಲಿಕ್ಕೆ ಬರಲ್ಲ. ಇದು ನೋಡಿ ಸರ್, ಇದೆಲ್ಲ ಮೆಕಡೊಮ್ಯಾ. ಇಲ್ಲಿ ನೋಡಿ ಬಂಚ್ ಬಂಚ್.
ಓಹೋ, ಕೆಳಗಡೆ ಬಿದ್ದಿದ್ರೆ ಒಂದಷ್ಟು ಬಿದ್ದಿರುತ್ತೆ.
ಹೌದೌದು, ಇಲ್ಲಿದೆ ನೋಡಿ ಸರ್ ಎಲ್ಲ ಬಂಚು.
ಚೆನ್ನಾಗಿದೆ ಸರ್, ಮೆಕಡೋಮಿಯಾ ಬಾದಾಮಿ ಥರನೇ ಇದೆ.
ಹೌದೌದು, ನಟ್ ಸೈಜನ್ನು ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ
ಈವನ್ ಇದು ಆ್ಯಪಲನ್ನು ನಮ್ಮಲ್ಲಿ ಈಲ್ಡಿಂಗ್ ಬಂದಿದೆ ಸರ್,
ಯಾವ ಇದು? ಕಾಶ್ಮೀರ ಫಲ.
ಕಾಶ್ಮೀರ apple.
ಓಕೆ.
ತುಂಬ ತೊಂದರೆ ಇದೆ ಸರ್ ಈ ವರ್ಷ ನೀರಿಗೆ.
ಹಾಂ ಹಾಂ. ಬೆಟ್ಟದ ನೆಲ್ಲಿಕಾಯಿ ಕೂಡ ಹಾಕಿದ್ದೀರಾ?
ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ವಿ ಸರ್, ಬೆಟ್ಟದ ನೆಲ್ಲಿಕಾಯಿ ಹಾಕಿದ್ವಿ, ಯಾಕೋ ಈಲ್ಡಿಂಗ್ ಬರ್ತಾ ಇಲ್ಲ ಅದು.
ಹ್ಞೂ ಹ್ಞೂ. ಅಲ್ಲ ಸರ್, ಫಾರಿನಿಂದ ತಂದಿರೋ ಗಿಡಗಳೆಲ್ಲ ಇಲ್ಡು ಬಂದೈತೆ, ಬೆಟ್ಟದ ನೆಲ್ಲಿಕಾಯಿ ಬಂದಿಲ್ವಾ?
ಅದು ಫಾರಿನ್ದೆ, ಅದು ಅದೊಂದು ವೆರೈಟಿ ರೆಡ್ ಅಂತ ತಂದು ತಂದು ಹಾಕಿದ್ವಿ.
ಅದು ಫಾರಿನ್ದೇನಾ? ಹ್ಞೂ ಹ್ಞೂ.
ಇದು ನೋಡಿ ಸರ್, ಇದೆಲ್ಲ ಆ್ಯಪಲ್. ಇಲ್ಲಿ ನೋಡಿ ಸರ್ ಹೆಂಗಿದೆ,
ತೆಗೆದುಬಿಡ.
ತೆಗೀರಿ ಸರ್ ಬಿಸಿಲಿಗೆ
ಹಾಂ ಓಕೆ,
ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಚೆನ್ನಾಗಿದೆ ಸರ್.
ಹಾಂ
5 ಇದೆಯಾ?
ಹಾಂ,
ಓಕೆ, 5 ಪ್ಲಸ್ ಈಚು.
ಐದಿದೆ ಇಲ್ಲಿ ಎಲ್ಲ ಈಚಿದೆ ನೋಡಿ ಸರ್. ಹಾಂ ನೋಡಿ ಸರ್, ಈ ಮರದಲ್ಲೂ ಇದೆ. ಹಾಂ, ಎರಡೂವರೆ
ಇದು ಎಷ್ಟು ವರ್ಷದ ಗಿಡ ಸರ್? 2.5 ವರ್ಷದ್ದು. ಕೇಳಂಗೆ ಇಲ್ಲ, ನಿಮ್ಮ ತೋಟ ಸ್ಟಾರ್ಟ್ ಆಗಿ 2.5 ವರ್ಷ ಆಯಿತು.
2.5 ವರ್ಷ, ಪ್ರತಿಯೊಂದು ಗಿಡನೂ 2.5 ವರ್ಷ ಸರ್.
ಹಾಂ ಹಾಂ.
ಹಾಂ,
ಸೇಮ್ ಇದು ಕಾಶ್ಮೀರ ಅಪ್ಪಲ್ಲ?
ಕಾಶ್ಮೀರ ಆ್ಯಪಲ್
ಎಲ್ಲಿಂದ ತಂದಿದ್ದು ಗಿಡಗಳು?
ಇದೆಲ್ಲ ಅಲ್ಲಿಂದಾನೆ ಸರ್, ಕಾಶ್ಮೀರದಿಂದಾನೆ.
ಹಾಂ ಹಾಂ.
ಇದು ಹಾಟ್ ಕ್ಲೈಮೇಟ್ ಆ್ಯಪಲ್ಸ್ ಅಂತೇಳಿ, ಅಂದರೆ 40 ಡಿಗ್ರಿ ಟೆಂಪ್ರೇಚರ್ಗಿಂತ ಜಾಸ್ತಿ ಕ್ಲೈಮೇಟಲ್ಲಿ ಬರುವಂಥದ್ದು ಇದು.
ಓಕೆ. ಅದು ಕಾಶ್ಮೀರಲ್ಲ ಸಿಗುತ್ತಾ?
ಹಾಂ, ಕಾಶ್ಮೀರಲ್ಲೇ ಸಿಗುತ್ತೆ.
ಅಂದರೆ ಅವರ ರೂಟ್ ಸ್ಟಾಕ್ ಎಲ್ಲ ಅವ್ರ ಹತ್ರನೇ ಇರುತ್ತಲ್ಲ, ಅದನ್ನು ಅಲ್ಲಿ ಡೆವಲಪ್ ಮಾಡಿದ್ದಾರೆ ಸರ್.
ಹಾಂ ಹಾಂ
ಅದು ಇದ್ರದ್ದು ವಿಶೇಷತೆ ಏನಂದರೆ 40 ಡಿಗ್ರಿಗಿಂತ ಜಾಸ್ತಿ ಎಲ್ಲೆಲ್ಲಿ ಟೆಂಪ್ರೇಚರ್ ಇರುತ್ತೆ ಅಲ್ಲೆಲ್ಲ ಬೆಳಿಬೋದು ಸರ್.
ಹಾಂ
ಈಗ ಬೆಂಗಳೂರಲ್ಲಿ ಬೆಳೀತಾ ಇದ್ದಾರೆ, ಇಲ್ಲಿ ಬಾಗಲಕೋಟೆ ಎಲ್ಲ ಕಡೆಯೂ ರೈತರು ಬೆಳೀತಾ ಇದ್ದಾರೆ.
ಹ್ಞೂ ಹ್ಞೂ ಹೌದು, ಹಾಂ ಹಾಂ
ಎಲ್ಲ ಕಡೆಯೂ ಚೆನ್ನಾಗಿ ಬರುತ್ತೆ. ಈಗ ನಮ್ಮ ಕಡೂರು ತಾಲೂಕಲ್ಲೂ ಇದು ಚೆನ್ನಾಗಿ ಬಂದಿದೆ ಸರ್.
ಹೇಳ್ಬೇಕು ಅಂದರೆ apple ಕೋಲ್ಡ್ ಆ ಒಂದು ವೆದರಲ್ಲಿ ಬೆಳೆಯುವಂಥದ್ದು,
ಕೋಲ್ಡ್, ಹೌದೌದು ಹೌದೌದು. ಇದನ್ನು ಈ ಥರ ಹಾಟ್ ಕ್ಲೈಮೇಟಲ್ಲಿ ಬೆಳೆಯೋಂಗೆ ಡೆವಲಪ್ ಮಾಡಿದ್ದಾರೆ ಸರ್ ಅದರಲ್ಲಿ.
ಹಾಟ್ ಕ್ಲೈಮೇಟಲ್ಲಿ ಬೆಳೆಯಂಗೆ ಮಾಡಿಬಿಟ್ಟು
ಹಾಂ, ಇದರಲ್ಲಿ ಒಂದು 3 ವೆರೈಟಿ ಡೆವಲಪ್ ಮಾಡಿದ್ದಾರೆ ಸರ್.
ಪ್ರಕೃತಿನ ರಿವರ್ಸ್ ಮಾಡಿಬಿಟ್ಟವ್ರು ಇವರು ಅಲ್ವಾ?
ಹೌದೌದು ಹೌದು. ಇದರಲ್ಲಿ ಅನ್ನ ಅಂತ ಒಂದು ವೆರೈಟಿ ಇದೆ ಸರ್, ಮತ್ತು ಗೋಲ್ಡನ್ ಡಾರಾಸಾಟ್ ಅಂತೇಳಿ, ಇನ್ನೊಂದು ಹ್ಯಾರಿಮನ್ 99 ಅಂತೇಳಿ.
ಹಾಂ, ಓಕೆ, ಹಾಂ ಸರ್,
ಈ 3 ಡಿಫ್ರೆಂಟ್ ವೆರೈಟಿ ಹಾಕಿದ್ದೀವಿ ಸರ್.
ಹಾಂ ಹಾಂ.
ಇದು ಪರವಾಗಿಲ್ಲ, ಈ ವರ್ಷನೇ ಸ್ಟಾರ್ಟ್ ಆಗಿದೆ ಸರ್ ಈಲ್ಡಿಂಗ್.
ಅಲ್ಲ ಸರ್, ಇವರು 40 ಡಿಗ್ರಿಗೂ ತಡ್ಕೊಳ್ಳೋ ಅಂಥ ಕೆಪಾಸಿಟಿ ಇರೋ ಆ್ಯಪಲ್ನ ಕೊಟ್ಟವ್ರೆ ಅಂದರೆ ನೆಕ್ಸ್ಟು 80 ಡಿಗ್ರಿಗೆ ತಡ್ಕೊಳ್ಳೋ ಅಂಥ ಕೆಪಾಸಿಟಿ ಇರೋ ಆ್ಯಪಲ್ನ ಸೃಷ್ಟಿ ಮಾಡ್ತಾರೆ.
ಹೌದು ಹೌದು, ಮಾಡ್ತಾರೆ ಸರ್ ಖಂಡಿತ. ಇಲ್ಲಿ ಇಲ್ಲಿ
ಯಾಕಂದರೆ ಇವ್ರು ಸೃಷ್ಟಿ ಮಾಡ್ತಾ ಇರೋದ್ರಿಂದನೇ ಇಲ್ಲಿ ಟೆಂಪ್ರೇಚರ್ ಹೋಗ್ತಾ ಇರೋದು ಮ್ಯಾಕೆ.
ಹೌದೌದು, ಇಲ್ಲಿ ನೋಡಿ ಸರ್ ಇಲ್ಲಿ.
ಈ ಏನು ಸರ್ ದೊಡ್ಡದೈತೆ,
ಹಾಂ
ಸಖತ್ತಿದ್ದಾವೆ ಸರ್.
ಹೌದು,
ಎಷ್ಟು ಗಿಡ ಹಾಕಿದ್ದೀರಾ ಸರ್?
ಇದು ಒಂದು 100 ಪ್ಲಾಂಟ್ಸ್ ಇದೆ ಸರ್. ಪ್ರತಿಯೊಂದನ್ನು ಯಾವುದೇ ಒಂದು ಜಾತಿ ಅಂದ್ರೆ ಒಂದು 100 ಗಿಡ ಹಾಕಿದ್ದೀವಿ ಸರ್.
ಹಾಂ ಹಾಂ
ಯಾಕೆಂದರೆ ಕಮರ್ಷಿಯಲ್ಲಿಗೆ ಒಂದು ಎರಡು ಗಿಡ ಹಾಕಿದ್ರೆ ನಾವು ಕಮರ್ಷಿಯಲ್ಗೆ ಮಾರ್ಲಿಕ್ಕಾಗಲ್ಲ ಸರ್.
ಹಾಂ ಹಾಂ ಹೌದು.
ಒಂದು 100 ಗಿಡ ಅಂದರೆ ಒಂದು ಸ್ವಲ್ಪ ಕ್ಯಾರಿ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಇದು ನೋಡಿ ಸರ್, ಇದು
ಅಲ್ಲ ಸರ್, ಇದು ಕೆಮಿಕಲ್ ಸ್ಪ್ರೇ ಮಾಡಬೇಕಾ ಈ ಥರ ಬರೋಕ್ಕೆ?
ಏನು ಬೇಡ ಸರ್. ಇಲ್ಲ ಸರ್, ಏನು ಮಾಡಿಲ್ಲ, ಏನು ಮಾಡಿಲ್ಲ.
ಹಣ್ಣುಗಳಿಗೆ ಕೆಮಿಕಲ್ ಸ್ಪ್ರೇ ಮಾಡಬೇಕು ಅಂತಾರೆ.
ಇಲ್ಲ ಸರ್, ಏನಿಲ್ಲ, ನಾವೇನೂ ಮಾಡಿಲ್ಲ ಸರ್.
ಹಾಂ ಹಾಂ, ಹಾಗೆ ಬರುತ್ತೆ.
ಹಾಂ, ಹಂಗೆ ಬರುತ್ತೆ, ನ್ಯಾಚುರಲಾಗೆ ಬರುತ್ತೆ ಸರ್.
ಓಕೆ. ಹಾಂ ಹಾಂ,
ಹಾಂ, ಏನೂ ಮಾಡಬೇಕಾಗಿಲ್ಲ. ಇದು ನೋಡಿ ಸರ್, ಇದು ಅವಕಾಡೋ ಬಟರ್ ಫ್ರೂಟ್ ಅಂತ
ಹೌದೌದು.
ನೋಡಿ.
ಯಾವ ವೆರೈಟಿ?
ಇದು ಬೂತ್ 7 ಅಂತೇಳಿ.
ಬೂತ್ 7.
ಹಾಂ,
ನಿಮ್ಮ ಹತ್ರ ಎಷ್ಟು ವೆರೈಟಿ ಇದೆ?
ಇದರಲ್ಲಿ ಒಂದು 30 ವೆರೈಟಿ ಇದೆ ಸರ್.
ಹಾಂ ಹಾಂ, ಓಕೆ.
ಹ್ಞೂ,
ಅದರಲ್ಲಿ ಕಾಸ್ಟ್ಲಿ ಎಷ್ಟು ವೆರೈಟಿ ಅಂದರೆ?
ಅದರಲ್ಲೇ ಹ್ಯಾಸ್ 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 ಅಂತಿದೆ, ಇನ್ನೊಂದು 034 ಅಂತಿದೆ.
ಹ್ಯಾಶು. ಓಕೆ. ಹಾಂ, ಓಕೆ.
ಅದು ಜಸ್ಟ್ ಲೈಕ್ ಕುಕ್ಕುಂಬರ್ ಬಂದಂಗೆ ಬರುತ್ತೆ.
ಹಾಂ ಹಾಂ, ಓಕೆ.
ತುಂಬ ಕೀಪಿಂಗ್ ಕ್ವಾಲಿಟಿ ಇದೆ ಸರ್ ಅದು. ಅದನ್ನು ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ ಹ್ಞೂ. ಎಲೆಗಳು ಚೆನ್ನಾಗಿ ಉದುರಿಸಿದೆ ತನ್ನ ಬುಡದಲ್ಲಿ.
ಹೌದೌದು ಹೌದು. ಇದೆಲ್ಲ ಮಿಡಿ ಸರ್,
ಹ್ಞೂ ಹ್ಞೂ, ಹೌದು
ಇದೆಲ್ಲ ಸಣ್ಣ ಸಣ್ಣ ಮಿಡಿ.
ಹೌದು. ಈಗ ಇದ್ರಲ್ಲಿ ತಿನ್ನಿಂಗ್ ಎಲ್ಲ ಮಾಡ್ತಾಯಿದ್ದೀರಾ ನೀವು?
ಇಲ್ಲ ಸರ್, ಏನೂ ಮಾಡಿಲ್ಲ.
ಯಾವ ಗಿಡದಲ್ಲೂ ನೀವು ಮಾಡ್ತಾಯಿಲ್ಲ ತಿನ್ನಿಂಗು?
ಇಲ್ಲ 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 ಇಲ್ಲ.
ಓಕೆ.
ಸರ್, ಶ್ರೀಗಂಧ ಎಲ್ಲ ಇಟ್ಟಿದ್ದೀರಾ?
ಹ್ಞೂ ಸರ್.
ಪ್ಲಾಂಟೇಶನ್ ಮಾಡ್ತೀರಾ ಇಲ್ಲ ಕೊಟ್ಬಿಡ್ತೀರಾ?
ಹಾಂ, ಇಲ್ಲ ಸರ್, ಕೊಡಲಿಕ್ಕೆ. ಹಾಂ, ನಾವು ಮಾಡಲ್ಲ ಸರ್.
ಕೊಡಲಿಕ್ಕೆ ನೀವು ಮಾಡಲ್ವಾ? ರಿಸ್ಕ್ ತಗೊಳ್ಳಲ್ಲ?
ಹಾಂ, ಇಲ್ಲ, ರಿಸ್ಕ್ ಅಂತೇನಿಲ್ಲ.
ಹಾಂ,
ಇದು ನನಗೆ ಮೇಜರಾಗಿ ನನಗೆ ಹಣ್ಣಿನ ಗಿಡದ ಬಗ್ಗೆ ಭಾಳ ಇಂಟ್ರೆಸ್ಟ್, ಬೇರೆ ಗಿಡಕ್ಕಿಂತ ಫ್ರೂಟ್ ಪ್ಲಾಂಟ್ಸು.
ಅದೇನೆ. ಹಾಂ ಹಾಂ
ಇದು ಹಲಸಲ್ಲಿ ಇದು ಗಮ್ಲೆಸ್,
ಹಾಂ, ಕಮ್ಲೆಸ್.
ಅಂಟಿಲ್ಲದೆ ಇರೋದು.
ಎಷ್ಟು ವರ್ಷಕ್ಕೆ ಬರುತ್ತೆ ಇದು ಈಲ್ಡು?
ಇದು 3ರಿಂದ 4ನೇ ವರ್ಷಕ್ಕೆ ಬರುತ್ತೆ ಸರ್ ಇದು. ಹಾಂ ಹಾಂ, ಇಲ್ಲ, ಬೇಗ ಬರಲ್ಲ.
ಓಕೆ, ಅಂದರೆ ಇದು ಬೇಗ ಬರಲ್ಲ, ಅರ್ಲಿ ಥರ.
ಇಲ್ಲ, ಅದೊಂದೇ ಸರ್ ಅರ್ಲಿ ಬರೋದಂದ್ರೆ ವಿಯೆಟ್ನಾಮ್ ಅರ್ಲಿ.
ತೈವಾನ್, Vietnam early.
ಹಾಂ, ಅದು ತುಂಬ ಚೆನ್ನಾಗಿ ಬರುತ್ತೆ ಬೇಗ.
ಹ್ಞೂ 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 ಅಲ್ಲ ಸರ್, ನೀವು ಶ್ರೀಗಂಧ ಮರ ಹಾಕಿದ್ರೆ ಒಂದು 10-15 ವರ್ಷ ಆದಮೇಲೆ ಬೆಲೆ ಬರುತ್ತೆ ಇದಕ್ಕೆ.
ಹಾಂ, ಹ್ಞೂ,
ಮಾವಿಗೆನೆ ನಿಮಗೆ ಲಕ್ಷ ಲಕ್ಷ ಬೆಲೆ ಬಂದಿದೆಯಲ್ಲ ಸರ್ ಈಗ 2 ವರ್ಷಕ್ಕೆ.
ಹೌದು ಹೌದು,
ಹಾಗಾಗಿ ನೀವು ರಿಸ್ಕ್ ತಗೋತೀರಾ ಹಣ್ಣಿನಲ್ಲಿ, ಮರದಲ್ಲಿ ತಗೊಳ್ಳಲ್ಲ.
ಹಾಂ ಹೌದು, ಹಾಂ, ಇಲ್ಲ. ನೋಡಿ ಸರ್, ಇದರಲ್ಲಿ ಈಲ್ಡಿಂಗ್ ಜಸ್ಟ್ ನೋಡಿ ಸರ್ ಹೇಗಿದೆ.
ಹ್ಞೂ ಹ್ಞೂ
ಹ್ಞೂ,
ಕೈ ಹಿಡಿಯುತ್ತೆ ಮೆಕಡೋಮಿಯಾ ಅಂತ ಅರ್ಥ ಆಯಿತು.
ಹಾಂ, 100% ಕೈ ಹಿಡಿಯುತ್ತೆ ಸರ್.
ಹ್ಞೂ ಹ್ಞೂ ಓಕೆ.
ಧೈರ್ಯವಾಗಿ ಹಾಕಿ. ಯಾರಿದ್ರೂ ರೈತರು ಬಂದು ಇಲ್ಲಿ ನೋಡಲಿ ಸರ್, ನೋಡ್ಬಿಟ್ಟು ಇದನ್ನು ನೋಡ್ಬಿಟ್ಟೆ ಹಾಕಲಿ.
ಹಾಂ, ಓಕೆ.
ಹ್ಞೂ, ಯಾಕೆಂದರೆ ಈಗಾಗಲೇ ಸುಮ್ಮನೆ ವೀಡಿಯೋಗಳು ತುಂಬ ವೀಡಿಯೋ ವೈರಲ್ ಆಗಿದೆ.
ಹ್ಞೂ ಹ್ಞೂ
ಬಟ್ ಅದು ನೋಡಿದ್ರೆ ಎಲ್ಲ ಸೀಡ್ಲಿಂಗು, ಸುಮ್ಮನೆ ಅಷ್ಟು ಬರ್ತದೆ ಇಷ್ಟು ಬರ್ತದೆ, 1 ಲಕ್ಷ ಬರ್ತದೆ ಒಂದು ಮರಕ್ಕೆ ಅಂತಾರೆ.
ಹಾಂ ಹ್ಞೂ ಹ್ಞೂ ಹೌದು.
ಬಟ್ ಹಂಗಾಗಲ್ಲ ಅದು.
ಹ್ಞೂ ಹ್ಞೂ
ಈಗ ಬಂದು ನೋಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ ಸರ್, ರೈತರಿಗೆ.
ಓಕೆ. ಹಾಂ ಹಾಂ
ಹೌದು, ನಿಜವಾಗ್ಲೂ ಬರ್ತಾ ಇದೆಯೋ ಇಲ್ಲ ಅಂತ ನೋಡ್ಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಬೇಸಿಗೆಲ್ಲೂ ಈಗ ನಮ್ಮ ಫಾರಮ್ಮಲ್ಲಿ ನೋಡಿದ್ರೆ ಹಲಸು ನೋಡಿ ಬಾಡಿಲ್ಲ, ಹಲಸು, ಮಾವು ಮತ್ತು ಮೆಕಡೋಮಿಯಾ ಇದು ಯಾವುದು ಬಾಡಿಲ್ಲ ಸರ್.
ಓಕೆ.
ಈ ಬಟರ್ ಫ್ರೂಟು ಅಲ್ಲೇ ತುಂಬ ಬಾಡ್ತಾಯಿದೆ.
ಹ್ಞೂ ಹ್ಞೂ
ನೀರು ಜಾಸ್ತಿ ಆದರೂ ಸ್ವಲ್ಪ ಕಷ್ಟ ಸರ್ ಬಟರ್ ಫ್ರೂಟಿಗೆ.
ಓಕೆ.
ನೀರು ಜಾಸ್ತಿ ಆದರೂ ಕಷ್ಟ, ತುಂಬಾ ಜಾಸ್ತಿ ಆದರೂ ಕಷ್ಟ, ತುಂಬ ಡೆಲಿಕೇಟ್ ಇದೆ ಸರ್ ಅದು.
ಕಮ್ಮಿ ಆದರೂ ಕಷ್ಟ, ಜಾಸ್ತಿ ಆದರೂ ಕಷ್ಟ. ಓಕೆ.
ಇದೆಲ್ಲ ಲೆಮನ್ ಸರ್, ಇದು ಸೀಡ್ಲೆಸ್ ಲೆಮನ್ ಸರ್.
ಹ್ಞೂ ಹ್ಞೂ
ಇದು ಒಂದು ಹೊರಗಡೆ ದೇಶದಿಂದ ತಂದಿರೋ ವೆರೈಟಿ.
ಓಕೆ.
ಬಟ್ ನಮ್ಮದೇನು ಕಾಗ್ಜಿ ಲೆಮನ್ ಅಂತ ಏನಿದೆ ಲೋಕಲ್ ವೆರೈಟಿ ನೋಡಿ ಸರ್, ಅಲ್ಲಿದೆ ಈಲ್ಡಿಂಗ್.
ಹಾಂ ಹಾಂ ಓಕೆ.
ಅದಕ್ಕೆ
ಹ್ಞೂ
ಅದರ ಹತ್ತತ್ರ ಇದೆ ಸರ್ ಇದು.
ಓಕೆ.
ತುಂಬ ತೆಳು ಇದೆ ಸಿಪ್ಪೆ, ಮತ್ತು ಜ್ಯೂಸ್ ತುಂಬ ಇದೆ.
ಹ್ಞೂ ಹ್ಞೂ ಅಲ್ಲ, ಸೀಡ್ಲೆಸ್ ಅಂತೀರಾ,
ಹಾಂ, ಒಂದು ಬೀಜ ಇರಲ್ಲ ಸರ್.
ಒಂದು ಬೀಜ ಇರಲ್ಲ ಅಂದರೆ ಮಾರ್ಕೆಟಲ್ಲಿ ಸೇಲ್ ಆಗುತ್ತಾ ಚೆನ್ನಾಗಿ?
ಸರ್ ಸೀಡ್ಲೆಸ್ ಅಂದರೆ ಬೀಜದ ಕಿರಿಕಿರಿ ಸರ್ ಅದು.
ಹ್ಞೂ
ನಾವು ಯಾವುದೇ ಒಂದು ಪದಾರ್ಥ ಮಾಡಲಿಕ್ಕೆ ಇಂಟ್ಕೊಂಡಾಗ ಏನಾಗುತ್ತೆ, ಬೀಜ ಇದ್ದರೆ ಅದನ್ನು ತೆಗಿಬೇಕು.
ಹಾಂ, ಹೌದು.
ಬೀಜ ಇಲ್ಲದೇ ಇರೋದು ಏನಾಗುತ್ತೆ, ಅಡ್ವಾಂಟೇಜ್ ಆಗುತ್ತೆ ಸರ್.
ತುಂಬ ಜನ ಬೀಜ ಇಲ್ದಿರೋ ನಿಂಬೆಗೆ ಮಾರ್ಕೆಟಲ್ಲಿ ಬೆಲೆ ಇಲ್ಲ ಅಂತಾರೆ, ಇಲ್ಲ ಅಂತಾರೆ.
ಹೌದು ಹೌದು. ಇಲ್ಲ ಸರ್, ಅಂದರೆ ಮೊದಲು ಬರ್ತಾಯಿತ್ತು ವೆರೈಟಿಗಳು, ಅವೇನಂದರೆ ಸಿಪ್ಪೆ ದಪ್ಪ ಇರೋದು, ಜ್ಯೂಸ್ ಕಮ್ಮಿ ಇರೋದು, ಅದು ತಡೀತಾ ಇರಲಿಲ್ಲ.
ಹಾಂ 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 ಓಕೆ.
ಈ ನಮ್ಮದು ಏನು ಲೋಕಲ್ ನಿಂಬೆ ಹಂಗೆ ತಡೀತಾ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ.
ಅಂದರೆ ಬಾಳಿಕೆ. ಅಂದರೆ ಇದೇನಾಗಿದೆ ಅಂದರೆ ಇದು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ, ತೆಳು ಸಿಪ್ಪೆ ಇದೆ, ಸೇಮ್ ನಮ್ಮ ಕಾಗಜಿ ಲೆಮನ್ ಹೆಂಗಿದೆ ಅದೇ ಥರ ಇದೆ ಸರ್ ಇದು.
ಹ್ಞೂ ಹ್ಞೂ ಬೇರೆ ದೇಶದ್ದು ಅಂತೀರಾ?
ಹಾಂ, ಬೇರೆ ದೇಶದ್ದು ಇದು ಗೊತ್ತಿಲ್ಲ ಸರ್, ಇದು ಮೋಸ್ಟ್ಲಿ ಹಾಂ ಹಾಂ ಹೊರಗಡೆಯಿಂದ ಬಂದಿರೋದು ಅಷ್ಟೇ.
ಯಾವ ದೇಶದ್ದು? ಒಟ್ಟಿನಲ್ಲಿ ಬೇರೆ ದೇಶದ್ದು ಇಂಪೋರ್ಟ್. ಹಾಂ ಹಾಂ
ಬಟ್ ಇದು ನಮ್ಮಲ್ಲಿ ಚೆನ್ನಾಗಿ ಬರ್ತದೆ ಸರ್ ನಮ್ಮ ಭೂಮಿಗೆ.
ಹಾಂ ಹಾಂ
ಹಂಗಾಗಿ ಇದನ್ನು ಬೇಕಾದ್ರೆ ನಿಮ್ಗೆ ಹಣ್ಣು ಕೊಯ್ದು ತೋರಿಸ್ತೀನಿ ನೋಡಿ.
ಓಕೆ.
ಇದನ್ನು ಬೇಕಾದ್ರೆ ಇದನ್ನು ಈ ವೆರೈಟಿನ ನಾನು ರೈತರಿಗೆ ಪ್ರಮೋಟ್ ಮಾಡ್ಬೋದು ಅಂತಿದ್ದೀನಿ ಸರ್. ಇದು ಬೀಜ ಇಲ್ಲದೆ ಇರೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಸರ್ ಮಾರ್ಕೆಟು.
ಹ್ಞೂ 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 ಓಕೆ.
ಮತ್ತು ಈಲ್ಡಿಂಗು ಚೆನ್ನಾಗಿದೆ ಸರ್.
ಓಕೆ.
ಸ್ವಲ್ಪ ಬಂಚಿ ಟೈಪ್ ಬರ್ತದೆ.
ಅಲ್ಲ, ಈ 8 ಎಕರೆಯಲ್ಲಿ ರೈತರಿಗೆ ನೀವು ಏನೇನು ನರ್ಸರಿಲಿ ಕೊಡ್ತೀರಾ ಅದನ್ನೆಲ್ಲ ಬೆಳೆದಿದ್ದೀರಾ?
ಹೌದೌದು ಸರ್.
ಹಾಂ ಹಾಂ. ಮತ್ತು ನಿಮಗೆ ಕಸಿ ಮಾಡೋಕ್ಕೆ ಇಲ್ಲಿ ಗಿಡಗಳು ಸಿಗ್ತವೆ, ಹಣ್ಣುಗಳು ಕೂಡ ಸಿಗ್ತವೆ, ಮಾರಾಟನೂ ಮಾಡ್ಬೋದು.
ಸಿಗುತ್ತೆ, ಹಣ್ಣು ಸಿಗುತ್ತೆ. ಹೌದು ಸರ್.
ನೋಡಿ ಸರ್, ಈ ಬೇಸಿಗೆಲೂ ಇಷ್ಟು ಹಸಿರಾಗಿದೆ ಈ ಒಂದು ಗಿಡ.
ಹೌದು ಹೌದು ಸರ್. ಹೌದು, ಬೇಕಾಗಿಲ್ಲ ಸರ್. ಅದಕ್ಕೇ ಎಷ್ಟು ಕಮ್ಮಿ ನೀರಿದ್ರೂ ಹಲ್ಸು ಬೆಳಿಬೋದು ಸರ್.
ಹ್ಞೂ ಹಲಸು ಕಡಿಮೆ ನೀರಿರೋರು ಹಲಸು ಬೆಳಿಬೋದು.
ಹಾಂ, ಬೆಳಿಬೋದು ಸರ್, ಬೆಳಿಬೋದು ಸರ್. ಹಲಸು, ಮಾವು.
ಹಲಸು, ಮಾವು ಮತ್ತು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ.
ಹೌದೌದು ಹೌದು. ಎಲ್ಲ ಅಡಿಕೆ ಎಲ್ಲರೂ ಅಡಿಕೆ ಬೆಳೆದ್ರೆ ಏನು ಉಪಯೋಗ ಇಲ್ಲ ಸರ್.
ಹೌದೌದು ಹೌದು.
ಹಾಂ
ಮತ್ತು ಇನ್ನೊಂದು, ಇದು ನೀವಿರೋ ಜಾಗ ಅಡಿಕೆ ಬೆಳೆಯೋದೇ ಜಾಸ್ತಿ ಅಲ್ವಾ?
ಹೌದು, ಎಲ್ಲರೂ ಅಡಿಕೆ ಬೆಳೆದಾರೆ, ಸುತ್ತಮುತ್ತ ಎಲ್ಲ ಅಡಿಕೆ ಬೆಳೆದಾರೆ.
ಹಾಂ ಓಕೆ.
ಹಾಂ, ಎಲ್ಲರೂ.
ಏನು ಸರ್, ಮೂರು ಮೂರು ಅಡಿಗೆ ಒಂದೊಂದು ಅಡಿಕೆ ಹಾಕೊಂಡವ್ರೆ, ಗ್ಯಾಪೇ ಕೊಟ್ಟಿಲ್ಲ.
ಹೌದೌದು ಹೌದು. ಇದು ನೋಡಿ ಸರ್, ಇದು ಸೀಡ್ಲೆಸ್ ಲೆಮನ್, ತುಂಬ ಚೆನ್ನಾಗಿದೆ ಸೈಜ್.
ಹಾಂ ಹಾಂ. ಸೇಮ್ ಅದೇ ವೆರೈಟಿನಾ ಇದು?
ಹಾಂ ಹೌದು ಸರ್, ಅದೇ ವೆರೈಟಿ.
ಅದೇ ವೆರೈಟಿನಾ ಇಲ್ಲ ದಪ್ಪ
ಹೌದು
ದೊಡ್ಡ ಇದೆ ಇದು ಅಷ್ಟೇ.
ಹೌದು, ತುಂಬ ದಪ್ಪ ಇದೆ ನೋಡಿ ಸರ್.
ಹಾಂ
ಹಣ್ಣು ಹಿಂಗಿದೆ.
ಹೌದು,
ಇದನ್ನು ಆಮೇಲೆ ಕಟ್ ಮಾಡಿ ನೋಡೋಣ ಸರ್. ಅದು
ಅದೇ ನಾನು ಹೇಳಿದ್ದು, ದಪ್ಪ ಇರೋದಕ್ಕೆ ಮಾರ್ಕೆಟಲ್ಲಿ ಬೆಲೆ ಇದೆಯಾ ಒಂದು?
ಅಲ್ಲ ಸರ್, ತುಂಬ ದಪ್ಪ ಏನಿಲ್ಲ ಇದು, ಇದು ಮೀಡಿಯಮ್ಮು.
ಹಾಂ ಹಾಂ ಹಾಂ. ಓಕೆ
ಸೀಡ್ಲೆಸ್ ಅಂದರೆ ನಿಮ್ಗೆ ಇದಕ್ಕಿಂತ ಅಬ್ನಾರ್ಮಲ್ ಸೈಜು ಬರುತ್ತೆ, ಬಟ್ ಅದಕ್ಕೆ ಬೆಲೆ ಇರಲ್ಲ.
ಓಕೆ. ಹಾಂ ಹಾಂ.
ಇದು ಈ ಥರ ಬರುತ್ತೆ ಸರ್. ಇದು ನಮ್ಮ ಕಾಗಜಿ ಅಷ್ಟೇ, ಕಾಗಜಿಗಿಂತ ಒಂದು ಚೂರು ದಪ್ಪ ಇದೆ ಅಷ್ಟೇ.
ಕಗ್ಜಿ. ಹ್ಞೂ ಹ್ಞೂ. ಓಕೆ.
ಬಟ್ ಇದು ತೆಳು ಸಿಪ್ಪೆ, ಜ್ಯೂಸ್ ತುಂಬ ಇದೆ.
ಹೇಳು ಸೂಪರ್. ಹಾಂ ಸರ್.
ಹಾಗಾಗಿ ಇದು ಉತ್ತಮವಾದ ಬೇಡಿಕೆ ಬರುತ್ತೆ ಅಂತೇಳಿ.
ಹಾಂ ಸರ್.
ತುಂಬ ಫ್ರಾಗ್ರೆನ್ಸು ಇದೆ ಸರ್ ಇದು.
ಹಾಂ ಸರ್.
ನೋಡಿ ಎಷ್ಟು ಫ್ರಾಗ್ರೆನ್ಸ್ ಇದೆ,
ಹ್ಞೂ ಹ್ಞೂ. ಓಕೆ ಓಕೆ,
ಫ್ಲೇವರ್ ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಕೃಷಿ ಹೊಂಡ ಕಾಣ್ತಾ ಇದೆ ನಮಗೆ.
ಹಾಂ, ಕೃಷಿ ಹೊಂಡ ಇದೆ ಸರ್.
ಎಷ್ಟು ಲೀಟ್ರು ನೀರು ಹಿಡಿಯುತ್ತದೆ ಸರ್ ಅದು ಸ್ಟೋರ್ ಮಾಡ್ಬೋದು?
ಸರ್ ಇದು 100 by 90 ಇದೆ ಸರ್ ಇದು.
100 by 90.
ಹಾಂ, ಒಂದು 15 ಫೀಟ್ ಡೆಪ್ತ್ ಇದೆ ಸರ್ ಇದು.
ಹಾಂ. ಓಕೆ.
ಸುಮಾರು ಒಂದು 5 ಲಕ್ಷ ಲೀಟ್ರ್ ನೀರು ಹಿಡಿಯುತ್ತೆ ಸರ್.
ಹಾಂ ಹಾಂ. ಈಗ ನೀರಿಲ್ಲ ಅಲ್ಲಿ.
<laughs> ಈಗ ನೀರಿಲ್ಲ ಸರ್, ನೀರೆಲ್ಲ ಖಾಲಿ ಮಾಡಿಬಿಟ್ಟಿದ್ವಿ.
ಹಾಂ ಹಾಂ. ಬೋರ್ವೆಲ್ಲಿಂದನೇ ನೀವು ಇಲ್ಲಿಗೆ ಸ್ಟೋರ್ ಮಾಡ್ಕೊಳ್ಳೋದಲ್ವಾ?
ಹಾಂ, ಬೋರ್ವೆಲ್ಲಿಂದ ಅಲ್ಲಿಗೆ ಹೋಗುತ್ತೆ ಸರ್.
ಹಾಂ ಹಾಂ. ಅಂದರೆ ಇದನ್ನು ತುಂಬ ಅಷ್ಟು ಬೋರ್ವೆಲ್ಲಲ್ಲಿ ನೀರಿರುತ್ತೆ.
ಹೌದು ಹೌದು
ಈಗಂತೂ ನೀರೇ ಇರಲ್ಲ ಬೇಸಿಗೆ.
ಹೌದು.
ಓಹೋ.
ಆದರೂ ನೀರು ಬಿಟ್ಟಿದ್ದೀರಾ?
ಹಾಂ, ನೀರು ಬಿಟ್ಟಿದ್ದೀವಿ ಸರ್.
ಓಕೆ.
ಬೋರಿನ ನೀರೆಲ್ಲ ಇಲ್ಲಿ ಬಂದು ಕಲೆಕ್ಟ್ ಆಗುತ್ತೆ ಸರ್.
ಎಷ್ಟು ಬೋರ್ ಇದೆ ಸರ್ ನಿಮ್ಮಲ್ಲಿ?
ಈಗ 4 ಇದೆ ಸರ್.
4.
4 ಬೋರು ಸಾಕಾಗ್ತಿಲ್ಲ ಸರ್.
ಹಾಂ ಹಾಂ,
ಅಂತರ್ಜಲ ಮಟ್ಟ ಭಾಳ ಕುಸಿದಿದೆ ಈ ವರ್ಷ.
ಹೌದು ಹೌದು ಸರ್. ಎಷ್ಟು ಖರ್ಚಾಯಿತು ಈ ಒಂದು ಕೃಷಿ ಹೊಂಡ ದೊಡ್ಡದಾಗಿ ಮಾಡಿದ್ದೀರಾ?
ಇದು ಒಂದು 5 ಲಕ್ಷ ರೂಪಾಯಿ ಖರ್ಚಾಯ್ತು ಸರ್.
5 ಲಕ್ಷ ಅಂದರೆ ಸಬ್ಸಿಡಿ ಏನಾದ್ರು ತೊಗೊಳ್ಳಿಲ್ಲ?
ಹೌದು ಸರ್. ಇಲ್ಲ ಸರ್, ತೊಗೊಂಡಿಲ್ಲ.
ಹಾಂ ಹಾಂ,
ನೀರು ಬರ್ತಾಯಿದೆ ಸರ್ ಅಲ್ಲಿ?
ಬರ್ತಿತ್ತು, ಈಗ ನಿಂತೋಯ್ತು, ಆಫ್ ಮಾಡಿದಾರ?
ಹಾಂ, ಆಫ್ ಮಾಡಿದ್ದಾರೆ. ಸೋಲಾರ್ದದು
ಹಾಂ ಹಾಂ,
ಮೋಡ ಆಯ್ತಲ್ಲ ಸರ್.
ಓ ಓಕೆ. ಚೆನ್ನಾಗಿ ಬರುತ್ತಾ ಅದು? ಮೋಡದಲ್ಲೂ ಬರುತ್ತೆ ಅಂತಾರೆ,
ಇಲ್ಲ ಸರ್, ಇಷ್ಟು ಮೋಡ ಆದರೆ ಕಮ್ಮಿ ಆಗುತ್ತೆ.
ಕಮ್ಮಿ ಆಗ್ಬಿಡುತ್ತಾ?
ಇದು ಒಂದು ಹೊರಗಡೆ ದೇಶದ ಒಂದು ವೆರೈಟಿ ಸರ್ ಇದು.
ಹ್ಞೂ ಹ್ಞೂ,
ತುಂಬ ಚೆನ್ನಾಗಿದೆ ನೋಡಿ ಸರ್, ಶೈನಿಂಗ್
ಓಕೆ.
ತುಂಬ ಕ್ವಾಲಿಟಿ ಇದೆ ಸರ್ ಇದು.
ಹಾಂ ಹಾಂ
ಹಾಂ, ಇದಾಗಲೇ ಹಾರ್ವೆಸ್ಟ್ ಆಯ್ತು ಸರ್ ಇದು.
ಹಾಂ.
ಈಗ ಸೆಕೆಂಡ್ ರೌಂಡು.
ಅಂದರೆ ಇವಾಗ ಹಿಂಗೆ ಇದು ಕೆ ಜಿಗೆ ಸರ್?
ಈಗ ಒಂದು 300 ರುಪೀಸ್ ಮೇಲಿದೆ ಸರ್ ಈಗ.
ಈಗಲೇ ಬೇಡಿಕೆ ಬೇಸಿಗೆ.
ಈ ಬೇಸಿಗೆಯಲ್ಲಿ ತುಂಬ ಬೇಡಿಕೆ ಸರ್. ಹಾಂ, 300ರಿಂದ 500 ರೂಪಾಯಿ ಹೋಗುತ್ತೆ ಸರ್ ಈಗ.
ಇದು ಬರೋ ಸೀಸನ್ ಯಾವಾಗ?
ಈಗ ಆ್ಯಕ್ಚುಲಿ ಇಲ್ಲಿ ನಮ್ಮ ಇಂಡಿಯಾದಲ್ಲಿ June July.
June July.
ಹಾಂ, ಬಟ್ ಈಗ ಬರ್ಬೇಕು ಸರ್.
ಓಕೆ.
ಇದು ನಮ್ಮ ವೆರೈಟಿ ಎಲ್ಲ ಬೇಸಿಗೆಯಲ್ಲಿ ಬರ್ತಾಯಿದ್ದಾವೆ.
ನಿಮ್ಮ ವೆರೈಟಿ ಅಂದರೆ ಈ ಹೊರ ದೇಶದ ವೆರೈಟಿಗಳಲ್ವಾ?
ಈಗ ನಾವು ಹಾಕಿರೋದೆಲ್ಲ ಹೊರಗಡೆ ದೇಶದ ಸರ್, ಅದು ತಂದು ಹಾಕಿದ್ದದು.
ಹಾಂ ಹಾಂ, ಓಕೆ.
ಈಗೆಲ್ಲವೂ ಬೇಸಿಗೆಯಲ್ಲಿ ಬರ್ತಾಯಿದ್ದಾವೆ. ಅದು ಬೇಸಿಗೆಯಲ್ಲಿ ಬಂದರೆ ನಮಗೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಸರ್.
ಹಾಂ ಹಾಂ,
ಮಳೆಗಾಲದಕ್ಕಿಂತ ಬೇಸಿಗೆಯಲ್ಲಿ ಬಂದರೆ ಭಾಳ ಅನುಕೂಲ ಆಗುತ್ತೆ.
ಹೌದು. ಅಂದರೆ ಅದು ತಂಪಿರುತ್ತೆ.
ಹಾಂ,
ಈಗ ಬೇಸಿಗೆಯಲ್ಲಿ ಅದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಬಾಡಿಗೆ.
ಹೌದು ಹೌದು ಹೌದು, ಅಷ್ಟು ಡಿಮ್ಯಾಂಡ್ ಇರಲ್ಲ ಸರ್.
ಮಳೆಗಾಲದಲ್ಲಿ ಅಷ್ಟೇ ಕಷ್ಟಲ್ಲೇ.
ಈಗ ಜ್ಯೂಸು ಈಗ ತುಂಬ ಡಿಮ್ಯಾಂಡು.
ಹಾಂ ಹಾಂ, ಓಕೆ.
ಎಲ್ಲ ನಮ್ಮ ತುಂಬ ನಗರಗಳು 40+ ಟೆಂಪ್ರೇಚರ್ ಇದೆ ಈಗ, 40-45+.
ಹಾಂ, ಹೌದು ಹೌದು.
ಈಗ ಊಟ ಮಾಡೋಕ್ಕೆ ಯಾರೂ ಇಷ್ಟಪಡಲ್ಲ, ಬರೀ ಹಣ್ಣು ಮತ್ತು ಜ್ಯೂಸು.
ಹಾಂ, ಜ್ಯೂಸ್ ಕುಡ್ಕೊಂಡು ಆರಾಮಾಗಿರೋಣ ಅಂತಾರೆ.
ಹಾಂ ಹಾಂ, ಹೌದು ಹೌದು, ಅದೇ ಬಾಡಿಗೆ ಅನುಕೂಲ ಆಗುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ,
ಇದೆಲ್ಲ ಮಿಡಿ ಸರ್ ಈಗ.
ಹೌದು.
ಇದು ಹ್ಯಾಶ್ ಸರ್ ಇದು.
ಆ್ಯಶು ಅಲ್ಲ ಸರ್, ಆ್ಯಶ್ ವೆರೈಟಿ ಏನು ಅಷ್ಟೊಂದು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತನಾ?
ಹಾಂ, ಹೌದು ಸರ್, ತಿಂಗ್ಳುಗಟ್ಟಲೆ ಇಡ್ಬೋದು ಸರ್ ಅದು, ತಿಂಗ್ಳುಗಟ್ಟಲೆ ಇಡ್ಬೋದು, ಬೇರೆದಾಗಲ್ಲ ಸರ್.
ತಿಂಗಳು ಕಟ್ಟಲೆ. ಈ ಬೇರೆದು? ಹಾಂ ಹಾಂ,
ಇಲ್ಲಿ ನಮ್ಮ ಲೋಕಲ್ ವೆರೈಟಿ ಇರೋದೇ ಇಲ್ಲ.
ಇರೋದೇ ಇಲ್ಲ.
ಈಗ ನಮ್ಮ ಹತ್ರ ಕೆಲವೆಲ್ಲ ವೆರೈಟಿಗಳು, ಹೌದು, ಕೆಲವೆಲ್ಲ ಈಗ 15 ದಿವಸದಿಂದ ಇರೋವಂಥ ವೆರೈಟಿಗಳು ನಾವು ನೋಡಿದ್ದೀವಿ ಸರ್.
ಒಂದು 3-4 ದಿನ ಇರುತ್ತೆ.
ಈಗ ಅದನ್ನೆಲ್ಲ ಟ್ರಯಲ್ ಮಾಡ್ತಾಯಿದ್ದೀವಿ.
ಓಕೆ. ಹಾಂ ಸರ್.
ನೆಕ್ಸ್ಟ್ ಅದೇ ಗಿಡ ರೆಡಿ ಮಾಡಿ ಕೊಡೋಣ ಅಂತ ಇದ್ದೀವಿ ರೈತರಿಗೆ.
ಹ್ಞೂ ಹ್ಞೂ ಹ್ಞೂ,
ಹಾಂ, ಉತ್ತಮವಾದ ಇದು ಕೊಟ್ಟರೆ ಸರ್, ಪ್ಲಾಂಟಿಂಗ್ ಮೆಟೀರಿಯಲ್ ಸಿಕ್ಕರೆ ನಮ್ಮ ರೈತರಿಗೆ ತುಂಬ ಬೆನಿಫಿಟ್ ಆಗುತ್ತೆ ಸರ್ ಅದು.
ಹೌದು. ಹಾಂ ಹಾಂ, ಹೌದು
ಯಾಕೆಂದರೆ ಮೇಯ್ನ್ ಇರೋದೇ ಅದು ಸರ್.
ಹೌದು.
ಉತ್ತಮವಾದ ಗುಣಮಟ್ಟದ್ದು ಇದ್ದರೆ ಕ್ವಾಲಿಟಿ ನಮ್ಮ ರೈತರಿಗೆ ಉತ್ತಮವಾದ ಬೆಲೆ ಸಿಗುತ್ತೆ ಸರ್ ಮಾರ್ಕೆಟಲ್ಲಿ.
ಹಾಂ ಹಾಂ, ಹ್ಞೂ ಹ್ಞೂ
ಇದು ಫ್ರೂಟ್ ಇದು ನೋಡಿ ಸರ್ ಹೇಗಿದೆ ಸೈಜ್
ಹ್ಞೂ ಹ್ಞೂ, ಹೌದು.
ನೋಡಿ.
ಹ್ಞೂ ಹ್ಞೂ
ಈ ಶೇಪ್ ಇಲ್ಲ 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 ಸರ್ ಇಂಡಿಯಾದಲ್ಲಿ.
ಹ್ಞೂ,
ಇದು ಫಸ್ಟ್ ಟೈಮ್ ನಾವು ಇದನ್ನು ಬೆಳೀತಾ ಇದ್ದೀವಿ ಸರ್. ಇದು ಬೂತ್ 7 ಅಂತೇಳಿ ಇದು.
ಓಕೆ. ಬೂತ್ 7.
ಹ್ಞೂ, ಅಲ್ಲೂ ಇದೆ ನೋಡಿ ಸರ್.
ಓಕೆ, ಇದರದ್ದು ಕೂಡ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್, ಕೀಪಿಂಗ್ ಕ್ವಾಲಿಟಿ ಇದೆ.
ಹ್ಞೂ ಹ್ಞೂ
ಇದು ಹೆಂಗೆ ಅಂದರೆ ಆಲ್ಫಾನ್ಸೋ ಇದ್ದಂಗೆ ಸರ್, ಟೇಬಲ್ ಫ್ರೂಟು.
ಹಾಂ ಓಕೆ.
ಇದಾಗಲ್ಲ, ಜ್ಯೂಸಿ ಆಗಲ್ಲ, ಗಟ್ಟಿನೇ ಇರುತ್ತೆ ಸರ್ ಇದು.
ಹಾಂ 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 ಓಕೆ.
ಹಂಗಾಗಿ ಇದೆಲ್ಲ ಮಾರ್ಕೆಟಲ್ಲಿ ತುಂಬ ಅನುಕೂಲ ಆಗುತ್ತೆ ಸರ್.
ಹಾಂ ಸರ್, ಕೊನೆಯದಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ರೈತರಿಗೆ, ಜನತೆಗೆ?
ಹಾಂ,
ಈ ಥರ ಹಣ್ಣಿನ ಗಿಡಗಳನ್ನ ಬೆಳೆಸಿದ್ದೀರಾ.
ಎಲ್ರಿಗೂ ಹೇಳೋದು ನಾನು ಇಷ್ಟೇ ಸರ್, ಹಣ್ಣಿನ ಗಿಡ ಬೆಳೀರಿ. ಹೊರಗಡೆ ಮಾರ್ಕೆಟಿಂದ ಕೊಂಡು ತಂದು ತಿನ್ನೋದಕ್ಕಿಂತ ಎಲ್ಲ ಎರಡೆರಡು ಗಿಡ ಹಾಕ್ಕೊಂಡು ನಮ್ಮಲ್ಲೇ ಬೆಳೆದು ಅದಕ್ಕೇನು ಗೊಬ್ಬರ ಹಾಕ್ದಂಗೆ, ವಿಷ ಹಾಕ್ದಂಗೆ ನಾವೇ ಒಳ್ಳೆ ಆರ್ಗ್ಯಾನಿಕ್ ಮೆನ್ಯೂರ್ ಹಾಕಿ, ಸಗಣಿ ಗೊಬ್ಬರ ಹಾಕಿ ಬೆಳೆದು ನಾವೇ ತಿನ್ಬೋದು ಸರ್. ಎಲ್ಲ ಎರಡೆರಡು ಗಿಡ ಹಾಕ್ಕೊಂಡ್ರೆ ಸಾಕು.
Thank you sir, thank you.
Thanks.